ಸೊ ನಮ್ಮ 13ನೇ ಸಮಾವೇಶ ಇವತ್ತು Vijayanagara ದಲ್ಲಿ ನಡೀತಾ ಇದೆ. ಆದರೆ ಮಹಿಳಾ ದಿನಾಚರಣೆ ಅಂದ್ರೆ ಸಂಭ್ರಮನೂ ಇರ್ಲಿ, ಅದು ಬೇಕು. ಆದರೆ ಕೇವಲ ಸಂಭ್ರಮ ಅಷ್ಟೇ ಸಾಲದು, ಬೌದ್ಧಿಕವಾಗಿ ಕೂಡ ನಾವು ಯೋಚಿಸಂಗಾಗ್ಬೇಕು, ನಮಗನ್ಸಿದ್ದನ್ನ ಹೇಳಕ್ಕೆ ಸಾಧ್ಯ ಆಗ್ಬೇಕು.
12 ವರ್ಷದ ಹಿಂದೆ ಮಂಗಳೂರಿನಲ್ಲಿ ಪಬ್ ಅಟ್ಯಾಕ್ ಆದಾಗ, ನಿರ್ಭಯಾ ರೇಪ್ ಪ್ರಕರಣ ಆದಾಗ ಕೂಡ ಇನ್ನು ಸಾಕು ಮಹಿಳೆಯರ ಮೇಲಿನ ದೌರ್ಜನ್ಯ ಅಂತ ಹೇಳಿ ನಾವು ಈ ಹೋರಾಟ ಶುರು ಮಾಡಿದ್ದು, ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟ ಅಂತ ಹೇಳ್ಬಿಟ್ಟು. ನಮ್ಮ ಮುಖ್ಯ ಸಂದೇಶ ಏನು ಅಂತ ಹೇಳಿದ್ರೆ, ಈ ಸಮಾಜಕ್ಕೆ ಮಹಿಳೆಯರ ಘನತೆಯನ್ನ ಗೌರವಿಸೋದನ್ನ ಕಲೀರಿ ಅಂತ.
ಆದರೆ ದೌರ್ಜನ್ಯವೇ ನಡೆಯಬಾರದು ಅನ್ನುವ ಒಂದು ಅರಿವನ್ನ ಮೂಡಿಸುವುದು, ಅವೇರ್ನೆಸ್ಸನ್ನ ಮೂಡಿಸೋದು, ಇದು ನಮ್ಮ ಮತ್ತೊಂದು ಬಹಳ ದೊಡ್ಡ ಕಾರ್ಯಸೂಚಿ.
ಮೊದಲು 2012ರಲ್ಲಿ ನಾವು ಉಡುಪಿಯಲ್ಲಿ ಒಗ್ಗಟ್ಟಾಗಿ ಒಂದು ಒಕ್ಕೂಟ ಅಂತ ಆದ್ಮೇಲೆ ಕರ್ನಾಟಕದ ವಿವಿಧ ಭಾಗಗಳ ವಿವಿಧ ಸೈದ್ಧಾಂತಿಕ ಹಿನ್ನೆಲೆಯ, ವಿವಿಧ ಸಮುದಾಯ ಹಿನ್ನೆಲೆಯ ವ್ಯಕ್ತಿಗಳು, ಅಕಾಡೆಮಿಷಿಯನ್, ಕವಿಗಳು, ಈ ತರ ನಾನಾ ಹಿನ್ನೆಲೆಯವರು ಎಲ್ಲ ಹೆಣ್ಮಕ್ಳು ಮಹಿಳೆ ಅನ್ನುವ ಕಾರಣಕ್ಕೆ ಒಂದೇ ಕಡೆ ಬಂದು ಮಹಿಳೆಯರ ಮೇಲೆ ನಡೀತಾ ಇರುವಂತಹ ನಾನಾ ರೀತಿಯ ದೌರ್ಜನ್ಯ, ಆ ದೌರ್ಜನ್ಯ ಅನ್ನುವಂಥದ್ದು ಅತ್ಯಾಚಾರ ಅಥವಾ ದೈಹಿಕ ಹಿಂಸೆನೇ ಆಗ್ಬೇಕಾಗಿಲ್ಲ. ಅದು ಈಗ ಹಲವು ನಮ್ಮ ಗೋಷ್ಠಿಗಳು ಹೇಳ್ತಾ ಇರೋ ಹಂಗೆ ಒಂದು ರಾಜಕಾರಣದ, ಲಿಂಗ ರಾಜಕಾರಣದ ಭಾಗವಾಗಿ ಹೆಣ್ಣನ್ನೋಳು ಎರಡನೇ ಹಂತದ ಪ್ರಜೆ ಅಥವಾ ಅವಳಿಗೆ ಹಕ್ಕುಗಳಿಲ್ಲ, ಇದ್ರೂ ಸಹ ಪೇಪರ್ ಮೇಲೆ ನಿಜವಾಗಿ ಕೊಟ್ಟಿಲ್ಲ, ಈ ತರದ ಹಲವಾರು ಸಂಗತಿಗಳು ನಮ್ಮ ಸುತ್ತಮುತ್ತ ಇರೋದನ್ನ ಗಮನಿಸಿ ನಾವು ನಾನಾ ಸಂಘಟನೆಗಳಲ್ಲಿ, ನಾನಾ ವೃತ್ತಿಗಳಲ್ಲಿ, ಐಡಿಯಾಲಜಿಕಲ್ ಅಫಿಲಿಯೇಷನ್ ಅಲ್ಲಿ ಹಂಚಿ ಹೋಗಿರುವ ಹೆಣ್ಮಕ್ಳು ಒಂದು ಕಾರಣಕ್ಕೋಸ್ಕರ ಒಂದು ಅಂಬ್ರೆಲಾದಡಿ, ಒಂದು ಛತ್ರಿ ಅಂತ ಇದ್ರ ಕೆಳಗಡೆ ಬಂದು ಒಂದು ಎಲ್ಲರೂ ಒಟ್ಟು ಆಚರಿಸ್ಬೇಕು, ನಮ್ಮ ಒಗ್ಗಟ್ಟಲ್ಲಿ ಕಲೆಕ್ಟಿವಿಸಮ್ ಅಥವಾ ಸಾಮೂಹಿಕತೆ ಏನಿದೆಯೋ ಅದು ನಮ್ಮ ಶಕ್ತಿ ಅನ್ನೋದನ್ನ ತೋರಿಸ್ಬೇಕು ಅನ್ನುವ ನಿಟ್ಟಿನಲ್ಲಿ ಹುಟ್ಕೊಂಡಿರೋದು ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟ. ಸೊ ನಮ್ಮ 13ನೇ ಸಮಾವೇಶ ಇವತ್ತು Vijayanagara ದಲ್ಲಿ ನಡೀತಾ ಇದೆ. ಇವತ್ತು ವಿಚಾರ ಸಂಕಿರಣ, ಸಹಬಾಳ್ವೆ ಸಮಾನ ಗೌರವ, ಕೂಡಿ ಕಟ್ಟೋಣ ನ್ಯಾಯದ ಜಗವ ಅನ್ನುವ ಘೋಷವಾಕ್ಯನ ಇಟ್ಕೊಂಡಿದೀವಿ. ನಮ್ಮ ಇಡೀ ಒಕ್ಕೂಟದ ಘೋಷವಾಕ್ಯ ಸಮತೆಯೆಡೆಗೆ ನಮ್ಮ ನಡಿಗೆ. ಸಮತೆ ಅಂದ್ರೆ ಬರೀ ಸಮಾನತೆ ಅಷ್ಟೇ ಅಲ್ಲ, ಸಮಾನತೆ ಅಂತ ಅಂದ್ಕೂಡ್ಲೆ ನಾವು ಸ್ತ್ರೀ ಪುರುಷರ ಮಧ್ಯದ ಸಮಾನತೆ ಅಂತ ಅನ್ಕೊಂಡ್ಬಿಡ್ತೀವಿ. ಸಮತೆ ಅಂದ್ರೆ ಈ ಭೂಮಿ ಮೇಲಿರುವ ಸಕಲ ಜೀವಿಗಳು ಸಮಾನ ಗೌರವದಿಂದ ಮತ್ತು ಸಮಾನ ಅವಕಾಶ ಮತ್ತು ಆಯ್ಕೆಯ ಹಕ್ಕುಗಳ ಜೊತೆ ಬದುಕಕ್ಕೆ ಸಾಧ್ಯ ಆಗೋದೇನಿದೆಯೋ, ಘನತೆಯ ಬದುಕು ಸಾಧ್ಯ ಆಗೋದೇನಿದೆಯೋ ಅದು ಸಮತೆ. ಅಂತ ಸಮತೆಯ ಕಡೆಗೆ ನಾವು ಎಲ್ಲರೂ ನಡಿಬೇಕು. ಸಮತೆಯೆಡೆಗೆ ನಮ್ಮ ನಡಿಗೆ ಅನ್ನೋದು ಕೇವಲ ಸ್ತ್ರೀಯರದ್ದಷ್ಟೇ ಅಲ್ಲ, ಎಲ್ಲ ಜೀವಿಗಳಿಗೂ ಅದು ಸಾಧ್ಯ ಆಗ್ಬೇಕು ಅನ್ನುವ ಒಂದು ಉದಾತ್ತ ಆಶಯವನ್ನ ಇಟ್ಕೊಂಡು ಒಕ್ಕೂಟ 13 ವರ್ಷದಿಂದ ನಡೀತಾ ಇದೆ ಅಂತ ಹೇಳ್ಬೋದು. ಸೊ ಈ ವರ್ಷದ Vijayanagara ದಲ್ಲಿ ಮೊದಲನೇ ದಿವಸ ನಮ್ದು ವಿಚಾರ ಸಂಕಿರಣ ನಡೀತಾ ಇದೆ. ಮಹಿಳಾ ದಿನಾಚರಣೆ ಕೂಡಲೇ ಸಾಧಾರಣವಾಗಿ ಒಂದು ಸಂಭ್ರಮದಲ್ಲಿ, ಸಡಗರದಲ್ಲಿ 2 ಸೀರೆ ಕೊಂಡ್ರೆ ಮೂರನೇದು ಫ್ರೀ, ಅಥವಾ ಲಿಪ್ಸ್ಟಿಕ್ ತಗೊಂಡ್ರೆ ಪೌಡರ್ ಫ್ರೀ, ಅಥವಾ ಇನ್ನೊಂದೇನೋ ಫ್ರೀ ಅಂತ ಆ ಉಚಿತ ಕೊಡುಗೆಗಳ ಮೂಲಕ ಹೆಣ್ಮಕ್ಳನ್ನ ವ್ಯಾಪಾರದ ಕಡೆ ಸೆಳೆಯುವಂತ ಪ್ರಯತ್ನಗಳು ನಡೆಯೋದನ್ನೇ ನಾವು ಜಾಸ್ತಿ ನೋಡಿದೀವಿ. ಆದ್ರೆ ಮಹಿಳಾ ದಿನಾಚರಣೆ ಅಂದ್ರೆ ಸಂಭ್ರಮನೂ ಇರ್ಲಿ, ಅದು ಬೇಕು. ಆದ್ರೆ ಕೇವಲ ಸಂಭ್ರಮ ಅಷ್ಟೇ ಸಾಲದು, ಬೌದ್ಧಿಕವಾಗಿ ಕೂಡ ನಾವು ಯೋಚಿಸಂಗಾಗ್ಬೇಕು, ನಮಗನ್ಸಿದ್ದನ್ನ ಹೇಳಕ್ಕೆ ಸಾಧ್ಯ ಆಗ್ಬೇಕು. ಸೊ ಈ ಕಾರಣದಿಂದ ಮಹಿಳೆಯರು ನಾವು ವಿಚಾರ ಸಂಕಿರಣನೂ ನಡೆಸ್ತೀವಿ. ಅದ್ರ ಜೊತೆಗೆ ಮೌನವಾಗಿ ಸಾರ್ವಜನಿಕ ಸ್ಥಳಗಳಲ್ಲಿ ನಿಂತು ನಮ್ಮ ಅಭಿಪ್ರಾಯ ಏನಿದೆ ಅಂತ ಹೇಳೋದಿದೆಯಲ್ಲ, ಅದು ಸಹ ತುಂಬಾ ಮುಖ್ಯ. ಇಲ್ಲಿ ಮೌನಕ್ಕೂ ಒಂದು ಪ್ರತಿರೋಧದ ಶಕ್ತಿ ಇದೆ, ಮಾತಿಗೂ ಒಂದು ಶಕ್ತಿ ಇದೆ. ಸೊ ಅದೆಲ್ಲದನ್ನು ಹೇಳ್ತಾ ನಾವು ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟದವರು Vijayanagara ದಲ್ಲಿ ಸೇರಿದ್ದೀವಿ.
ಸಾವಿರಾರು ವರ್ಷಗಳಿಂದ, ನೂರಾರು ವರ್ಷಗಳಿಂದನೂ ಕೂಡ ಇದನ್ನೇ ಕೇಳ್ಕೊಂಡು ಬಂದಿದ್ದೀವಿ ಕೂಡ, ಮಹಿಳೆಯರ ಮೇಲಿನ ದೌರ್ಜನ್ಯದ ಬಗ್ಗೆ. ಸೊ ನಾವು 12 ವರ್ಷದ ಹಿಂದೆ ಮಂಗಳೂರಿನಲ್ಲಿ ಪಬ್ ಅಟ್ಯಾಕ್ ಆದಾಗ, ನಿರ್ಭಯ ರೇಪ್ ಪ್ರಕರಣ ಆದಾಗ ಕೂಡ ಇನ್ನು ಸಾಕು ಮಹಿಳೆಯರ ಮೇಲಿನ ದೌರ್ಜನ್ಯ ಅಂತ ಹೇಳಿ ನಾವು ಈ ಹೋರಾಟ ಶುರು ಮಾಡಿದ್ದು. ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟ ಅಂತ ಹೇಳ್ಬಿಟ್ಟು ವೇದಿಕೆ ಅಂತಿತ್ತು, ಆಮೇಲೆ ಒಕ್ಕೂಟ ಹಾಕೊಂಡಿದ್ದೀವಿ. ಕರ್ನಾಟಕದಾದ್ಯಂತ ಸುಮಾರು ನೂರಾರು ಸಂಘಟನೆಗಳು, ವ್ಯಕ್ತಿಗಳು, ಹೋರಾಟದ ಚಳುವಳಿಗಳು ಇದ್ರ ಭಾಗವಾಗಿದ್ದಾವೆ. ಈಗ ನಮ್ಮ ಮುಖ್ಯ ಸಂದೇಶ ಏನು ಅಂತ ಹೇಳಿದ್ರೆ, ಈ ಸಮಾಜಕ್ಕೆ ಮಹಿಳೆಯರ ಘನತೆಯನ್ನ ಗೌರವಿಸೋದನ್ನ ಕಲೀರಿ ಅಂತ. ಮಹಿಳೆಯರು ಮಾನವರು, ಮಾನವ ಹಕ್ಕುಗಳು ಮಹಿಳೆಯರ ಹಕ್ಕುಗಳು, ಅಥವಾ ಮಹಿಳೆಯರ ಹಕ್ಕುಗಳೇ ಮಾನವ ಹಕ್ಕುಗಳು ಕೂಡ. ಇದು ಇಷ್ಟು ಸಿಂಪಲ್ ಥಿಯರಿನ ಅರ್ಥ ಮಾಡ್ಕೊಳಕ್ ಆಗ್ದಲೇ ಇರುವಂತ ನಮ್ಮ ಈ ಪುರುಷ ದಬ್ಬಾಳಿಕೆಯ ಸಮಾಜ ಯಾವಾಗ ಮಹಿಳೆಯರನ್ನ ತನ್ನ ಸಮಾನವಾಗಿ ಕಾಣುತ್ತೆ? ಇದು ನಮ್ಮ ಪ್ರಶ್ನೆ. ಯಾವಾಗ ಸೌಜನ್ಯಯುಕ್ತವಾಗತ್ತೆ, ಯಾವಾಗ ಸೂಕ್ಷ್ಮ ಪ್ರಜ್ಞೆ ಹೊಂದತ್ತೆ? ಇದು ನಮ್ಮ ಪ್ರಶ್ನೆ ಇಡೀ ಸಮಾಜಕ್ಕೆ. ಯಾವಾಗ ಈ ಸಮಾಜ ಮಾನಸಿಕವಾಗಿ ಆರೋಗ್ಯವಾಗತ್ತೋ ಆಗ ಮಾತ್ರ ನಮ್ಮ ಸಮಾಜದಲ್ಲಿ ಆರೋಗ್ಯಕರವಾಗಿ ಗಂಡಸರು, ಹೆಂಗಸರು, ಮಕ್ಕಳು, ಮುದುಕರು ಎಲ್ಲರೂ ಜೀವನ ಮಾಡಬಹುದು. ಆ ಒಂದು ಸಂದೇಶನ ನಾವು ಪ್ರತಿ ಜಿಲ್ಲೆಯಲ್ಲೂ 6 ತಿಂಗಳವರೆಗೆ ಯುವಕರು, ಮಹಿಳೆಯರು, ಮಕ್ಕಳು, ಮುದುಕರು ಎಲ್ಲರಿಗೂ ಸೇರಿ ಅವ್ರ ಜೊತೆಗೆ ಸಂವಾದ ನಡೆಸ್ತೀವಿ. ನಾಟಕಗಳು, ಹಾಡುಗಳುಗಳ ಮೂಲಕ ಅರಿವನ್ನು ಮೂಡಿಸ್ತೀವಿ. ಇದು ನಮ್ಮ ಒಂದು ರೀತಿ. 6 ತಿಂಗಳುಗಳ ಕಾಲ ಆ ಜಿಲ್ಲೆಯಲ್ಲಿ ಕೆಲಸ ಮಾಡಿ ನಂತರ 2 ದಿನದ ದೊಡ್ಡ ಸಮಾವೇಶ ಮಾಡ್ತೀವಿ. ಒಂದು ದಿನ ಸೆಮಿನಾರ್ ಮಾಡ್ತೀವಿ, ಅನೇಕ ವಿಷಯಗಳನ್ನ ಇಟ್ಕೊಂಡು ಹೊರಗಡೆಯಿಂದ ಎಲ್ಲ ಗೆಸ್ಟ್ಗಳನ್ನ ಕರೆದು. ಇನ್ನೊಂದು ದಿನ ದೊಡ್ಡ ರ್ಯಾಲಿ ಮತ್ತೆ ಸಮಾವೇಶ ನಡೆಯುತ್ತೆ. ಸೊ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಭಾಗಿಯಾಗಬೇಕು, ಆಗ ಮಾತ್ರ ಸಮಾಜ ಆರೋಗ್ಯಕರವಾಗಿ ಇರುತ್ತೆ ಅನ್ನೋದು ನಮ್ಮ ಸಂದೇಶ.
ನಾವು ದೌರ್ಜನ್ಯನ ವಿರೋಧಿಸ್ತಾ ಇದ್ದೀವಿ ಮಾತ್ರ ಅಲ್ಲ, ದೌರ್ಜನ್ಯ ಅಂದ್ರೆ ಏನು ಅದರ ಕುರಿತು ಅರಿವನ್ನ ಮೂಡಿಸ್ತೀವಿ. ಅಂದ್ರೆ ನಾವೀಗ 13 ಜಿಲ್ಲೆಗಳಿಗೆ ಪ್ರಯಾಣಿಸಿದೀವಿ ಅಂತಂದ್ರೆ ಆ 13 ಜಿಲ್ಲೆಯಲ್ಲಿ ಯಾವ ಜಿಲ್ಲೆಯನ್ನು ಆಯ್ಕೆ ಮಾಡ್ಕೊಂಡಿರ್ತೀವೋ ಆ ಜಿಲ್ಲೆಯಲ್ಲಿ ಇಡೀ ವರ್ಷ ನಾವು ಚಟುವಟಿಕೆ ಮಾಡಿ ಅಲ್ಲಿ ಒಂದು ನಮ್ಮ ಯೋಚನೆಯನ್ನ ಮಾಡುವ, ವಿಸ್ತರಿಸುವ ಹಲವರ ಜೊತೆಗೆ ಸಂಪರ್ಕವನ್ನ ಸಾಧಿಸ್ತಾ ಹೋಗ್ತೀವಿ.
ಚಿಕ್ಕ ಮಕ್ಕಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ಗಂಡು ಮಕ್ಕಳ ಮೇಲೂ ದೌರ್ಜನ್ಯ ಆಗ್ತಾ ಇದೆ. ಹೆಣ್ಣು ಮಕ್ಕಳಿಗೆ ಅದನ್ನ ಹೇಳೋಕೆ ಆಗ್ತಾ ಇಲ್ಲ. ನಾವಿಲ್ಲಿ ಬರೀ ಕಾನೂನು ಹೋರಾಟ ಅಥವಾ ಪ್ರತಿಭಟನೆ ಅಷ್ಟನ್ನೇ ಮಾಡೋದು ಏನಾಗುತ್ತೆ, ದೌರ್ಜನ್ಯ ಆದ್ಮೇಲಿಂದ ಆಗತ್ತೆ. ಆದ್ರೆ ದೌರ್ಜನ್ಯವೇ ನಡೆಯಬಾರದು ಅನ್ನುವ ಒಂದು ಅರಿವನ್ನ ಮೂಡಿಸೋದು, ಅವೇರ್ನೆಸ್ ಅನ್ನ ಮೂಡಿಸೋದು, ಇದು ನಮ್ಮ ಮತ್ತೊಂದು ಬಹಳ ದೊಡ್ಡ ಕಾರ್ಯಸೂಚಿ. ಇದನ್ನ ನಾವು ಚಿಕ್ಕ ಮಕ್ಕಳಿಂದ ಹಿಡಿದು ಶಾಲಾ ಕಾಲೇಜಲ್ಲಿ ಹುಡುಗರು ಹುಡುಗಿಯರಿಗೆ ಅರಿವಿನ ಪಯಣ ಅನ್ನೋದನ್ನ ಮಾಡ್ತಾ ಇರ್ತೀವಿ. ಹೀಗೆ ಇಲ್ಲಿ ಗಂಡು ಹೆಣ್ಣು ಅನ್ನೋದನ್ನ ಒಗ್ಗೂಡಿಸಿ ಜೊತೆಗೆ ಸೇರ್ಕೊಂಡು ಎಲ್ರೂ ಒಂದು ಇಡೀ ಜೀವ ಚೈತನ್ಯ ಪರವಾದ ಸಮಾಜವನ್ನ ನಿರ್ಮಾಣ ಮಾಡ್ಬೇಕು ಅನ್ನೋದೇ ನಮ್ಮ ಗುರಿ. ಇಲ್ಲಿ ಇನ್ಯಾವ ಪ್ರತ್ಯೇಕತೆ ಅಲ್ಲ, ಇದು ಒಗ್ಗೂಡಿಸುವ ಕೆಲಸ. ಹೀಗೆ ಒಗ್ಗೂಡಿಸುವುದಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು. ಮತ್ತೆ ಇಲ್ಲಿ ಯಾರು ಕೂಡ ನಾವು ನಮ್ಮ ಇದನ್ನೆಲ್ಲವನ್ನ ನಾವು ಒಂದು ಸಮಾಜದ ಜೊತೆಗೆ ಸಾಮಾಜಿಕ ಕೆಲಸವಾಗಿ ಮಾಡ್ತಾ ಇದ್ದೀವಿ ಹೊರತು ನಾವು ಯಾರು ಇದಕ್ಕಾಗಿ ಒಂದು ಪ್ರಚಾರವನ್ನಾಗ್ಲಿ, ವೇದಿಕೆಗಾಗ್ಲಿ ಅಥವಾ ಇದನ್ನ ನಮ್ಮ ಯಾವುದೋ ಲಾಭಕ್ಕಾಗಿ ಯಾರೂ ಬಳಸೋದಿಲ್ಲ. ಇಲ್ಲಿ ಅಧ್ಯಕ್ಷರಿಲ್ಲ, ಕಾರ್ಯದರ್ಶಿ ಇಲ್ಲ, ಖಜಾಂಚಿ ಇಲ್ಲ. ಇಲ್ಲಿ ಬರೋ ಎಲ್ಲರೂ ಸದಸ್ಯರು, ಎಲ್ಲರೂ ಸಮಾನರು. ಆ ಸಮಾನತೆಯನ್ನ ಬರೀ ಮಾತಿನಲ್ಲಿ ಹೇಳ್ತಾ ಇಲ್ಲ, ಆ ಸಮಾನತೆಯನ್ನ ನಾವು ದಿನ ದಿನದ ಬದುಕಿನಲ್ಲಿ ಮತ್ತು ನಮ್ಮ ವರ್ತನೆಗಳಲ್ಲಿ, ವೇದಿಕೆಗಳಲ್ಲೂ ಕೂಡ ಜಾರಿಗೆ ತರುವ ಪ್ರಯತ್ನವನ್ನ ಮಾಡ್ತಾನೆ ಬಂದಿದ್ದೀವಿ. ಇದು ನಾವು ಪ್ರತಿ ವರ್ಷ ಏನು ಮಾಡ್ತೀವಲ್ಲ ಒಂದೊಂದು ಜಿಲ್ಲೆಯಲ್ಲಿ, ಆ ಇಡೀ ವರ್ಷದ ಕೆಲಸಗಳೇನಿರ್ತವೆ ಅಂದ್ರೆ ನಾವು ಅಧ್ಯಯನ ಶಿಬಿರ ಮಾಡಿರ್ತೀವಿ, ಅರಿವಿನ ಪಯಣ ಮಾಡಿರ್ತೀವಿ, ಕಪ್ಪು ಉಡುಗೆಯಲ್ಲಿ ಮೌನ ಪ್ರತಿಭಟನೆ ಮಾಡಿರ್ತೀವಿ ಆ ಜಿಲ್ಲೆಯಲ್ಲಿ ಆ ವರ್ಷ, ಮತ್ತೆ ಬೇರೆ ಬೇರೆ ಗೋಷ್ಠಿಗಳನ್ನ ಮಾಡಿರ್ತೀವಿ. ಇವೆಲ್ಲವನ್ನ ಸೇರಿಸಿ ಮತ್ತು ಆ ವರ್ಷದಲ್ಲಿ ಈ ಕೊನೆಯ ಕಾರ್ಯಕ್ರಮ ಇದೆಯಲ್ಲ, ವಿಚಾರ ಸಂಕಿರಣ ಮತ್ತೆ ಜಾಥಾ, ಆ ಸಮಯದ ಭಾಷಣಗಳನ್ನ ಅವೆಲ್ಲವನ್ನ ಸೇರಿಸಿ ಒಂದು ಪುಸ್ತಕವಾಗಿ ಮಾಡ್ತೀವಿ. ಆ ಪುಸ್ತಕವನ್ನ ಆ ವರ್ಷ ಹಿಂದಿನ ವರ್ಷದ ಜಿಲ್ಲೆಯಲ್ಲಿ ಏನ್ ಮಾಡಿದೀವೋ ಆ ಪುಸ್ತಕವನ್ನ ಮುಂದಿನ ವರ್ಷದ ಜಿಲ್ಲೆಯಲ್ಲಿ ಅದನ್ನ ಬಿಡುಗಡೆ ಮಾಡ್ತೀವಿ.
ಮಹಿಳೆಯರ ಹಿಂಸೆ, ದೌರ್ಜನ್ಯ, ತಾರತಮ್ಯ, ಅಸಮಾನತೆಗಳು ಏನ್ ನಡೀತಾ ಇದೆ ಅದ್ರ ವಿರುದ್ಧವಾಗಿ ಕೆಲಸ ಮಾಡ್ತಿರೋಂಥದ್ದು. ಅದು ಮುಂದೆ ಈ ರೀತಿ ತೊಂದರೆಗಳಾಗಬಾರ್ದು ಅಂತೇಳಿ. ಸೊ ಇದ್ರ ಮುಖ್ಯವಾಗಿ ಕಾರ್ಯಕ್ರಮಗಳು ಏನು ಅಂತಂದ್ರೆ, ಸುಮಾರು 6 ತಿಂಗಳಿಂದ ನಾವು ಅರಿವಿನ ಪಯಣ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೀವಿ. ಅರಿವಿನ ಪಯಣ ಕಾರ್ಯಕ್ರಮದ ಉದ್ದೇಶ ಏನು ಅಂತಂದ್ರೆ, ನಾವು ಶಾಲಾ ಮಕ್ಕಳಾಗಿರ್ಬೋದು, ವಿದ್ಯಾರ್ಥಿಗಳು, ಕಾಲೇಜು ವಿದ್ಯಾರ್ಥಿಗಳಾಗಿರ್ಬೋದು ಮತ್ತು ಸಮುದಾಯಗಳಲ್ಲಿ ನರೇಗಾ ಕಾರ್ಮಿಕರಾಗಿರ್ಬೋದು, ಬೇರೆ ಬೇರೆ ಎಲ್ಲಾ ಸಮುದಾಯಗಳಲ್ಲಿ ಇದನ್ನ ರೀಚ್ ಮಾಡಿ ಸುಮಾರು 9,000, 6 ತಿಂಗಳಲ್ಲಿ ಸುಮಾರು 9,000 ಜನರಿಗೆ ರೀಚ್ ಆಗಿದೆ. ಸೊ ಇದು ಮುಖ್ಯವಾಗಿ ಏನು ಅಂತಂದ್ರೆ, ಸಮುದಾಯಗಳಲ್ಲಿ ಯಾವ ರೀತಿ ಮಹಿಳೆಯರ ಮೇಲೆ ದೌರ್ಜನ್ಯಗಳಾಗ್ತಿದೆ, ಸಮಸ್ಯೆಗಳಾಗ್ತಿದೆ, ಅದು ಮುಂದೆ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಇದು ಅವೇರ್ನೆಸ್ ಕೊಡ್ತಾ ಇರೋಂಥದ್ದು. ಸೊ ಇದರಿಂದ ನಮಗೆ ಅರಿವಿನ ಪಯಣ ಕಾರ್ಯಕ್ರಮದಿಂದ ಹೊರ ಬಂದಿದ್ದು ಏನು ಅಂತಂದ್ರೆ, ಇವಾಗೂ ಮುಟ್ಟಾದ ಮಹಿಳೆಯರಿಗೆ ಹೊರಗಿಡ್ತಾರೆ, ಸೊ ಅವರಿಂದ ಅವ್ರಿಗೆ ಮುಟ್ಕೊಳ್ಳಲ್ಲ, ಹಂಗ್ ಸಮಸ್ಯೆಗಳಿದ್ದಾಗ ಅವರು ಅದನ್ನ ನಮಗೆ ಶೇರ್ ಮಾಡಿರೋ ಅಂಥದ್ದು. ಮತ್ತೆ ಬಾಲ್ಯ ವಿವಾಹಗಳು ಆಗ್ಬಾರ್ದು, ಅದನ್ನ ತಡಿಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಇತ್ತು. ಸೊ ಅದೆಲ್ಲಾನು ನಾವು ಚರ್ಚೆ ಮಾಡ್ತಾ ಹೋದಂಗೆಲ್ಲ ಸುಮಾರು ಮಹಿಳೆಯರು ಅವರವರ ಸಮಸ್ಯೆಗಳನ್ನ ಅಲ್ಲಿ ಹಂಚ್ಕೊಂತ ಇದ್ರು. ಸೊ ಇದು ಮುಖ್ಯವಾಗಿ ಹೊರಗಡೆ ಅದು ವಿಷಯಗಳು ಹೊರಗೆ ಬರುತ್ತೆ. ನಾವು ಚರ್ಚೆ ಮಾಡ್ತಾ ಹೋದಂಗೆಲ್ಲ ಮಹಿಳೆಯರು ಒಬ್ರಿಗೊಬ್ರು ಬೆಂಬಲ ಇಲ್ಲದೆ ಇದ್ದಾಗ ಈ ಜಾಗೃತಿ ಕಾರ್ಯಕ್ರಮಗಳು ಅವರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಆ ಕಾರಣಕ್ಕೆ ನಾವು ಈ ಪ್ರೋಗ್ರಾಮ್ ಅನ್ನ ಮಾಡ್ತಿದ್ದೀವಿ. ಸೊ ಇದು ವರ್ಷಕ್ಕೊಮ್ಮೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಡೀತಾ ಇರುತ್ತೆ. ಎಲ್ಲಾ ಜಿಲ್ಲೆಗಳಲ್ಲಿ ನಾವು ಇದನ್ನ ರೀಚ್ ಮಾಡಕ್ ಹೊರಟಿದ್ದೀವಿ. ಇದರಿಂದ ತುಂಬಾ ಜನ ಹೊರಗಡೆ ಬರ್ತಾ ಇದ್ದಾರೆ. ಅವ್ರ ಸಮಸ್ಯೆಗಳನ್ನ ಅವ್ರು ಧೈರ್ಯವಾಗಿ ನಿಭಾಯಿಸೋ ಶಕ್ತಿ ಬರ್ತಾ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಧನ್ಯವಾದಗಳು.
Vijayanagara ಜಿಲ್ಲೆ ಇಲ್ಲಿ ನಾವು ಶಾಲೆಗಳಿಗೆಲ್ಲ ಹೋದಾಗ ಎಲ್ಲ ಗೊತ್ತಾಗಿದ್ದೇನೆಂದ್ರೆ, ಮುಖ್ಯವಾಗಿ ಹೆಣ್ಮಕ್ಳಿಗೆ ಎಜುಕೇಶನ್ ತುಂಬಾ ಕಷ್ಟ ಆಗ್ತಿದೆ, ಅವ್ರನ್ನ ಓದಿಸೋದಿಲ್ಲ, ಬಾಲ್ಯ ವಿವಾಹ, ಆಮೇಲೆ ಅವರ ಮೇಲಿನ ದೌರ್ಜನ್ಯ, ಇಲ್ಲಿನ ಬಡತನ, ಇವೆಲ್ಲ ಎಷ್ಟು ಆಳವಾಗಿ ಬೇರು ಬಿಟ್ಟಿದೆ ಅಂತಂದ್ರೆ ಇದು ತುಂಬಾ ಬದಲಾಗಬೇಕಾದ ಅವಶ್ಯಕತೆ ಇದೆ. ಬರೀ ಇಲ್ಲಿ ರಾಜಕಾರಣದ ಗದ್ದಲ ಗಲಾಟೆ ಮಾಡ್ಕೊಂಡಿರೋದಲ್ಲ, ಮೊದಲು ಇಲ್ಲಿನ ಸಾಮಾನ್ಯ ಜನ, ಹೆಣ್ಮಕ್ಳು ಈ ಮತ್ತು ಪುರುಷರಿಗೂ ಕೂಡ, ಗಂಡು ಮಕ್ಕಳಿಗೂ ಕೂಡ ಏನ್ ಮೊಬೈಲ್ ವ್ಯಸನದ ಮೂಲಕ ಇನ್ನಷ್ಟು ದೌರ್ಜನ್ಯದ ಕಡೆಗೆ ಮನಸ್ಸು ಮಾಡ್ತಿರುವಂತಹ ಮಕ್ಕಳನ್ನು ಕೂಡ ಬದಲಿಸಬೇಕಾದ ಅವಶ್ಯಕತೆ ಇದೆ. ಅದರಲ್ಲೂ Vijayanagara ಜಿಲ್ಲೆಯಲ್ಲಿ ಇದು ತುಂಬಾ ಅವಶ್ಯಕತೆ ಇದೆ. ಆ ಹೆಣ್ಣು ಮಕ್ಕಳು ಕಣ್ಣೀರ್ ಹಾಕ್ತಾ ಇದ್ರು. ಹೈಸ್ಕೂಲ್ ಹುಡುಗಿಯರು ನಾವು ಮಾತಾಡಿದಾಗ ನಮ್ಗೆ ತುಂಬಾ ಓದಕ್ ಆಸೆ ಇದೆ, ಆದ್ರೆ ನಮ್ಗೆ ಓದ್ಸೋದಕ್ಕೆ ತಯಾರಿಲ್ಲ, ನಮ್ಮ ಪೋಷಕರು ತಯಾರಿರೋದಿಲ್ಲ, ನಾವು ಎಷ್ಟೋ ನಮ್ಮ ದೌರ್ಜನ್ಯಗಳು ನಮ್ಮ ಮೇಲೆ ಆಗ್ತಿರೋದನ್ನ ನಾವು ಬಾಯಿ ಮುಚ್ಕೊಂಡಿರ್ಬೇಕು, ಯಾಕಂದ್ರೆ ಅದನ್ನ ಹೇಳಿದ ತಕ್ಷಣನೇ ನಮ್ಮ ಎಜುಕೇಶನ್ ಕಟ್ ಆಗಿ ಹೋಗ್ಬಿಡುತ್ತೆ. ಹೀಗೆ ಒಂದಕ್ಕೊಂದು ಹೇಗೆ ಅದು ಕೊಂಡಿಯ ತರ ಇದೆ ಅಂತ ಹೇಳಿದ್ರೆ, ಇದು ಈ ರೀತಿ ಸಾಮಾಜಿಕವಾಗಿ ಒಂದು ವಿಷ ಅಂತರಾಳದಲ್ಲಿದೆ, ಅದನ್ನ ತೆಗಿಬೇಕು. ಇಲ್ಲಿನ ಜನಕ್ಕೆ ಅದನ್ನ ತೆಗೆದಾಗ ಮುಂದಿನ ಒಂದು ಅದ್ಭುತವಾದ ಚೈತನ್ಯಯುತ ಪ್ರಜೆಗಳು ಇಲ್ಲಿ ನಿರ್ಮಾಣ ಆಗ್ತಾರೆ.
ನಮ್ಮ ಜಿಲ್ಲೆಯಲ್ಲಿನೂ ಕೂಡ ಈ ಥರದ್ದೆಲ್ಲ ಆಗಬೇಕು ಅಂತ ಒಂದು ಕನಸಿತ್ತು ನಮಗೆ. ನಮ್ಮೆಲ್ಲ ನಮ್ಮ ಜಿಲ್ಲೆಯ ಮಹಿಳೆಯರನ್ನ ಎಲ್ಲ ಒಗ್ಗೂಡಿಸ್ಬೇಕು, ಸೊ ಒಂದಿಷ್ಟು ಇದು ಈ ಜಾಲ ಅದರಲ್ಲಿ ನಾವು ಇರಬೇಕು ಅಂತ. ಸೊ ಈ ವರ್ಷ ಅದನ್ನು ನಾವು ತಗೊಂಡು ಸಕ್ಸಸ್ಫುಲ್ಲಾಗಿ ಎಲ್ಲ ಇಲ್ಲಿನ ಸ್ಥಳೀಯ ಎಲ್ಲ ಸಂಘಟನೆಗಳು, ಸಂಸ್ಥೆಗಳು, ಗೆಳೆಯ ಗೆಳತಿಯರೆಲ್ಲ ಸೇರಿ ನಾವು ಒಂದು ಸಂಭ್ರಮ, ನಮಗೆ ಖುಷಿ ಅನ್ನಿಸ್ತಾ ಇದೆ. ಸಂಭ್ರಮನೂ ಇದೆ, ಸುಮಾರು ಸವಾಲುಗಳು ಕೂಡ ನಮ್ಮ ಮುಂದೆ ಇದೆ. ಆ ಸಂಭ್ರಮದ ಜೊತೆ ಜೊತೆ ಪ್ರಶ್ನೆಗಳನ್ನ ಇಟ್ಕೊತಾನೆ ದೌರ್ಜನ್ಯ ಮುಕ್ತ ಸಮಾಜ ಕಟ್ಟೋಕೆ ನಾವು ಸುಮಾರು ಹೊಸಪೇಟೆ ಅಥವಾ Vijayanagara ಜಿಲ್ಲೆ ಸುತ್ತಮುತ್ತ ಒಂದು 60 ಶೋಗಳನ್ನ ಕೊಟ್ಟಿದ್ದೀವಿ. ಇಲ್ಲಿನ ಸ್ಥಳೀಯ ಶಾಲೆಗಳು, ಕಾಲೇಜ್ಗಳು, ಯಾಕಂದರೆ ಒಬ್ಬರಿಂದ ಬದಲಾವಣೆ ಸಾಧ್ಯ ಇಲ್ಲ. ಇದರಲ್ಲಿ ನೂರಾರು ಸಾವಿರಾರು ಕೈಗಳ ಜೊತೆಗೆ ಸೇರಿದಾಗ ಮಾತ್ರ ಒಂದು ಈ ಅರಿವನ್ನ ವಿಸ್ತರಿಸೋಕೆ ಸಾಧ್ಯ ಆಗುತ್ತೆ ಅಂತ. ಸೊ ಒಂದು ಯುವಜನರ ತಂಡನೇ ಈ ಇಡೀ ಕಾರ್ಯಕ್ರಮದ ಮೂಲಕ ಸಾವಿರಾರು ಯುವಜನರು ಒಳಗಡೆ ನಾವು ಈ ಒಂದು ಲಿಂಗ ಸೂಕ್ಷ್ಮತೆಯನ್ನ ಒಳಗಡೆ ಹಾಕಿದೀವಿ, ಪ್ರಶ್ನೆಗಳನ್ನ ಎತ್ತಿದೀವಿ. ಸೊ ಅದ್ರ ಮೂಲಕ ಸುಮಾರು ಹೊಸದಾಗಿನೂ ಕೂಡ ಯುವಜನರು, ಮಹಿಳೆಯರು ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ. ಸೊ ಅದು ಒಂದು ನಮ್ಮ ಇಡೀ ಆಗಸ್ಟಿಂದ ನಡೀತಾ ಇರುವಂಥ ಪ್ರಯಾಣದ ಒಂದು ರಿಸಲ್ಟ್ ಅಂತ ಅನ್ಸ್ಬೋದು. ಸೊ ಇವತ್ತು ಈ ಥರದಲ್ಲಿ ನಾವು ಮಹಿಳೆಯರು ಈ ಥರ ಒಗ್ಗೂಡಿ ಆ ವಿಷಯಗಳನ್ನ ಮಾತಾಡೋದಿದೆಯಲ್ಲ, ಅದೊಂದು ರಾಜಕಾರಣದ ಭಾಗವಾಗಿ ನಾವು ನೋಡ್ತೀವಿ. ಸೊ ಇದು ತುಂಬ ಮುಖ್ಯನೂ ಕೂಡ. ಸಂಭ್ರಮದ ಜೊತೆ ಜೊತೆಗೆ ಇಲ್ಲ, ನಾವು ಒಗ್ಗಟ್ಟಾಗಿದ್ದೀವಿ, ಒಂದು ಧ್ವನಿ ಇದ್ದೀವಿ, ಒಂದು ಸಹೋದರಿಯತ್ವದ ಪಯಣದ ಜೊತೆ ನಿಂತಿದ್ದೀವಿ ಅಂತ ಹೇಳೋದಿದೆಯಲ್ಲ, ಅದು ತುಂಬ ಮುಖ್ಯ ಅನಿಸ್ತು. ಹಾಗಾಗಿ ಈ ಮಹಿಳಾ ಚೈತನ್ಯ ದಿನಕ್ಕೆ ನಾಳೆಗೆ ಬಹಳಷ್ಟು ಜನರಿಗೆ ಇಲ್ಲಿನ ಸ್ಥಳೀಯ ಎಲ್ಲರನ್ನೂ ಕೂಡ ನಾವು ಪ್ರೀತಿಯಿಂದ ಆಹ್ವಾನಿಸ್ತಾ ಇದ್ವಿ. ನಾಳೆಯ ಜಾಥಾದಲ್ಲಿ ನಮ್ಮ ಜೊತೆಗೂಡಿ ನೀವು ಹೆಜ್ಜೆಗಳನ್ನ ಹಾಕಿ ಅಂತ ಆಹ್ವಾನಿಸ್ತೀವಿ.
ವಿವಿಧ ಹಿನ್ನೆಲೆಯ ಮಹಿಳೆಯರು ಬರ್ತಾ ಇದ್ದಾರೆ. ತುಂಬಾ ಕನೆಕ್ಷನ್ ಇದೆ. ನಾವು ಸಣ್ಣ ಇಂದ ಹೇಗೆ ಆ ಪುರುಷ ಪ್ರಧಾನತೆ ಹೆಂಗ್ ಮಾಡಿದೆ, ಪೇಟ್ರಿಯಾರ್ಕಿ ಹೆಂಗ್ ಮಾಡಿದೆ ಅಂದ್ರೆ ಹೆಣ್ಮಕ್ಳೇ ಹೆಣ್ಮಕ್ಳಿಗೆ ಶತ್ರು, ಅದನ್ನು ನಂಬಿಸ್ಕೊಂಡು ಬಂದಿದೆ. ಇಲ್ಲಿಗೆ ಬಂದ್ಮೇಲೆ ಆ ಒಂದು ಸಹೋದರಿತ್ವ, ಸಹೋದರತ್ವ ಆಗಿರ್ಬೋದು, ಒಬ್ರಿಗೊಬ್ರು ಸಪೋರ್ಟ್ ಮಾಡೋದಾಗಿರ್ಬೋದು, ಎನ್ಕರೇಜ್ ಮಾಡಿರೋದಾಗಿರ್ಬೋದು, ಇದನ್ನೆಲ್ಲ ನೋಡಿದಾಗ ಎಷ್ಟು ಚೆನ್ನಾಗಿ ಆ ಒಂದು ಏನ್ ನಾವ್ ನಮ್ಮನ್ನ ನಂಬಿಸಿದೆಯೋ ಅದನ್ನೆಲ್ಲ ಬ್ರೇಕ್ ಮಾಡುತ್ತೆ. ಮತ್ತೆ ತುಂಬಾ ಆಸ್ ಎ ಯಂಗ್ಸ್ಟರ್ ಆಗಿ ವಿವಿಧ ಹಿನ್ನೆಲೆಯ ಮಹಿಳೆಯರಿದ್ದಾರೆ. ಯಂಗ್ಸ್ಟರ್ಸ್ ಇರ್ಬೋದು, ಮತ್ತೆ ವಯಸ್ಸಾಗಿರೋರು ಇರ್ಬೋದು, ಎಲ್ಲ ಒಂದು ತುಂಬಾ ಒಳ್ಳೆ ಬಾಂಧವ್ಯ ಇದೆ. ಮತ್ತೆ ಇದು ಒಳ್ಳೆ ಪ್ಲಾಟ್ಫಾರ್ಮ್ ಅರಿವಿನ.
ನೀವೇನ್ ಹೇಳಕ್ ಇಷ್ಟಪಡ್ತೀರಿ? ನಿಮಗೆ ಯಾವ ತರ ಎಕ್ಸ್ಪೀರಿಯನ್ಸ್?
ಮೇನ್ಲಿ ನಂಗೆ ಇಂಟಲೆಕ್ಚುವಲ್ ತುಂಬಾ ಗ್ರೋತ್ ಆಗಿದೆ. ಯಾಕಂದ್ರೆ ಇದಕ್ಕಿಂತ ಮುಂಚೆ ಇಲ್ಲಿ ತುಂಬಾ ಬೇರೆ ಬೇರೆ ಹಿನ್ನೆಲೆಯವರು ಇರ್ಬೋದು, ಲಾಯರ್ಸ್ ಇರ್ಬೋದು, ಜರ್ನಲಿಸ್ಟ್ ಇರ್ಬೋದು, ಸಮಾಜ ಸೇವಕಿಯರು ಇರ್ಬೋದು. ಅವರು ಆ ಅರಿವಿನ ಪಯಣದ ಟೈಮಲ್ಲಿ ಮತ್ತೆ ಇದ್ರದ್ದೆಲ್ಲ ಟೈಮಲ್ಲಿ ಸೆಷನ್ಸ್ ಇರುತ್ತೆ. ಇದೆಲ್ಲ ಇದರಿಂದ ಒಂದು ನಮ್ಗೆ ಆ ಒಂದು ಗ್ರೋತ್ ಬಂದಿರುತ್ತೆ. ಪರ್ಸ್ನಲಿ ನಂಗೆ ಹೇಳ್ಬೇಕಂದ್ರೆ ಅದು ಆ ಸೆಷನ್ ಇರ್ಬೋದು, ವಿವಿಧ ಕ್ಷೇತ್ರದಲ್ಲಿ ಮಹಿಳೆಯರ ಭಾಗವಹಿಸುವಿಕೆ, ರೆಪ್ರೆಸೆಂಟೇಷನ್, ಹೇಗೆ ಮಹಿಳೆಯರನ್ನು ಈ ಸಮಾಜ ವಂಚಿತರನ್ನಾಗಿ ಮಾಡ್ತಿದೆ, ಇದ್ರ ಬಗ್ಗೆ ಇಂಟಲೆಕ್ಚುಲಿ ತುಂಬಾ ನಂಗೆ ನಾಲೆಜ್ ಸಿಕ್ಕಿದೆ.